ಮುಂಡರಗಿಯ ಜಗದ್ಗುರು ಅನ್ನದಾನೀಶ್ವರ ಸಂಸ್ಥಾನ ಮಠ ಹಾಗೂ kannada ಸಾಹಿತ್ಯ ಪರಿಷತ್ತು, ಶರಣ ಸಾಹಿತ್ಯ ಪರಿಷತ್ತು ಹಾಗೂ ಚೈತನ್ಯ ಶಿಕ್ಷಣ ಸಂಸ್ಥೆ ಸೌರಭ ಇವುಗಳ ಸಂಯುಕ್ತಾಶ್ರಯದಲ್ಲಿ ಜಗದ್ಗುರು ಅನ್ನದಾನೀಶ್ವರ ವಿದ್ಯಾಸಮಿತಿಯ ಶತಮಾನೋತ್ಸವ ಸಂಭ್ರಮದ ನಿಮಿತ್ತವಾಗಿ ಶರಣ ಚಿಂತನಾ ಮಾಲೆಯ ರಥೋತ್ಸವ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ವೀರಶೈವ ಧರ್ಮವೇ ಬೇರೆ, ಲಿಂಗಾಯತ ಧರ್ಮವೇ ಬೇರೆ ಎಂದು ಹೇಳುತ್ತಿರುವಂತಹ ಬಸವ ಧರ್ಮದ ಅನುಯಾಯಿಗಳು ಬಸವಣ್ಣನವರ ವಿಶಿಷ್ಟ ವಿಚಾರವನ್ನ ತಿರುಚಿ ಸಮಷ್ಟಿ ಪ್ರಜ್ಞೆಗೆ ಧಕ್ಕೆ ತರುವಂತಹ ಕೆಲಸ ಆಗ್ತಾ ಇದೆ. ವೀರಶೈವ ಧರ್ಮವೇ ಬೇರೆ, ಲಿಂಗಾಯತ ಧರ್ಮವೇ ಬೇರೆ ಎಂದು ಹೇಳುತ್ತಿರುವ ಬಸವ ಧರ್ಮದ ಅನುಯಾಯಿಗಳು ಬಸವಣ್ಣನವರ ವಿಶಿಷ್ಟ ವಿಚಾರವನ್ನ ತಿರುಚಿ ಸಮಷ್ಟಿ ಪ್ರಜ್ಞೆಗೆ ಧಕ್ಕೆ ತರುವುದು ಉಚಿತವಲ್ಲ ಎಂದು ಡಾಕ್ಟರ್ ಅನ್ನದಾನೀಶ್ವರ ಮಹಾಶಿವಯೋಗಿಗಳು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಶರಣ ಸಾಹಿತ್ಯ ಪರಿಷತ್ತು ಜಿಲ್ಲಾಧ್ಯಕ್ಷ ಅವರು ಮಾತನಾಡಿ, ವಚನಗಳು ಕಟ್ಟಿಕೊಟ್ಟ ಮೌಲಿಕ ವಿಷಯವನ್ನ ನಾವು ಅಲ್ಲಗಳೆಯಲು ಸಾಧ್ಯವಿಲ್ಲ. ವಿಶ್ವದ ಮೊಟ್ಟ ಮೊದಲ ಸಂಪತ್ತು ಎಂದು ಹೆಸರಾದಂತಹ ಅನುಭವ ಮಂಟಪದ ಅಧ್ಯಕ್ಷತೆ ವಹಿಸಿರುವವರು ಅಲ್ಲಮ ಪ್ರಭುಗಳು. ವಿಶ್ವಕ್ಕೆ ಗುರುವೆನಿಸಿದಂತಹ ಬಸವೇಶ್ವರರು ನಮಗೆ ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ ಎಂಬ ಸಂಪತ್ತುಗಳನ್ನ ಕೊಟ್ಟಿದ್ದಾರೆ ಎಂದರು.
ನಡೆ ನುಡಿ, ಅವರ ವಚನಗಳ ವಿಶ್ಲೇಷಣೆ ಜೊತೆಗೆ ಈ ಸಮಾಜದೊಳಗೆ ಈಗಿರ್ತಕ್ಕಂಥ ನ್ಯೂನತೆಗಳನ್ನು ತಿದ್ದುವುದಕ್ಕೆ ಶರಣರ ಚಿಂತನೆಗಳು ಅದೆಷ್ಟು ಪ್ರಸ್ತುತ ಅಂತಕ್ಕಂಥದ್ದನ್ನು ಕುರಿತು.
ಯಾವ ಧರ್ಮ, ಶರಣ ಧರ್ಮ ಅಂದ್ರೆ ವೀರಶೈವ ಧರ್ಮ. ಜಾತಿ ಜಾತಿ ಸಂವಿಧಾನ ಅದನ್ನು ಹೇಳ್ತಕ್ಕಂಥ ಸಂವಿಧಾನ ಸಂವಿಧಾನ ಎಲ್ಲ ಇರಬೇಕು ಅಂತ ಜಾತಿ ಜಾತಿ ಕೂಡ ಹೆಚ್ಚು ಓಡಾಡ್ತಾರೆ. ಹೊರ ಜಾತಿ ಹೊರ ಜಾತಿ, ಆ ಜಾತಿ ಈ ಜಾತಿ ಅಂತೇಳಿ ಜಾತಿ ಆಧಾರದ ಮೇಲೆ ಇವತ್ತು ಕರೀತಕ್ಕಂಥ ನಿಜವಾಗ್ಲೂ ಕೂಡ ದುರದೃಷ್ಟಕರವಾದಂಥದ್ದು. ನಿಜವಾಗ್ಲೂ ಕೂಡ ಅದರಲ್ಲಿ ಎನ್ನ ಅಣ್ಣ ತಮ್ಮ ಹೆತ್ತಪ್ಪನಾದ ಲಿಂಗ ಇಲ್ಲದವರನ್ನು ಎಲ್ಲವನ್ನೆಡ್ಡೆ ಅಂತ ಹೇಳಿ ಲಿಂಗ ಯಾರು ಕಟ್ಕೊಂಡಿಲ್ಲ ಅವರು ಲಿಂಗವಂತರಲ್ಲ, ಲಿಂಗಾಯತರಲ್ಲ ಹೇಳ್ತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು. ಆ ದೃಷ್ಟಿಯಿಂದ ಇವತ್ತು ವೀರಶೈವ ಸಮಾಜದ ಕೊಟ್ಟಿದ್ದು ಸುಮಾರು 1 ಕೋಟಿಗೂ ಹೆಚ್ಚು ವೀರಶೈವರು ಲಿಂಗಾಯತರು ಇರುವಂತಹ ಒಂದು ಕಾಲದೊಳಗೆ ಇವತ್ತು 70-80% ಕಂಡಿದ್ದಾರೆ. ಇಂಥ ಒಂದು ದುರದೃಷ್ಟಕರವಾದಂಥ ಸಂಗತಿಯನ್ನ ಅವುಗಳನ್ನ ತಿಳ್ಕೋಬೇಕು, ಅರ್ಥಕೋಬೇಕು. ಈ ದೃಷ್ಟಿಯಿಂದ ಅದಕ್ಕೆ ಸಮಾಜದ ಒಂದು ಒಳಿತಿಗಾಗಿ, ಸಮಾಜದ ಭದ್ರತೆಗಾಗಿ ಇವತ್ತಿನ ದಿನಮಾನದಲ್ಲಿ ನಮ್ಮ ಮಕ್ಕಳಿಗೆ, ನಮ್ಮ ಸಮಾಜದ ಹಿರಿಯ ಅಧಿಕಾರಿಗಳಿದ್ದವರೆಲ್ಲ ಬದುಕಲಿಲ್ಲ. ಯಾರು ದೊಡ್ಡ ದೊಡ್ಡ ಅಧಿಕಾರಿಗಳು ಒಳ್ಳೆ ಪುಸ್ತಕ ಇವತ್ತಿಲ್ಲ. ಆ ರೀತಿಯೊಳಗೆ ನಾವೇ ಕಟ್ಟಿ ಬೆಳೆಸಿದಂಥ ವಿದ್ಯಾಸಂಸ್ಥೆಗಳಲ್ಲಿ ಒಂದು ಉನ್ನತ ಸ್ಥಾನವನ್ನು ಹೆಡ್ಮಾಸ್ಟರ್ ಮಾಡಬೇಕು ಮತ್ತು ಏನೋ ಮಾಡಬೇಕು.